ಪ್ರತಿದಿನ ಎಸ್ ಐ ಟಿ ಮುಂದ್ಗಡೆ ಹೊಸಬರು ಬಂದಿದೆ ಹೇಳ್ತಾ ಇದ್ದಾರೆ, ನಮ್ಮ ಮಗು ಕಳವಾಗಿದೆ. ನಿನ್ನೆ ಒಂದು ಹದಿಮೂರು ವರ್ಷದ ಮಗು ಕಳವಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಬಂದು ಹೇಳ್ತಾ ಇದ್ದಾರೆ. ನೋಡಿ, ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನ ನಾನು ಹೇಳ್ತಾ ಇದ್ದೀನಿ, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನ ನೀವು ಒಂದು ದಿವಸದಲ್ಲಿ ಕಂಡುಹಿಡಿಯಲಿಕ್ಕಾಗತ್ತಾ? ಸಮೀರ್ ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಅಂತ. ಸಮೀರು ಮೂರು ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದ್ರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ಅದು ಮಾಧ್ಯಮ ಅವ್ರನ್ನ ಕಟಕಟೆಗೆ ನಿಲ್ಸುವಂಥದ್ದಲ್ಲ, ಕಟಕಟೆಗೆ ನಿಲ್ಲಿಸಬೇಕಾಗಿರುವಂಥದ್ದು ಕೋರ್ಟು. ಎಸ್ ಐ ಟಿ ಅದ್ರ ಬಗ್ಗೆ ಇದು ಮಾಡಲಿ. ಅಕಸ್ಮಾತ್ ಆಕೆ ನಿಜವಾಗ್ಲೂ ಕೂಡ ಸುಳ್ಳೇ ಹೇಳಿದ್ರೆ ಆಕೆ ಮೇಲೂ ಕೂಡ ಲೀಗಲ್ ಆಕ್ಷನ್ ತಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಿಮ್ಮ ಮುಂದಿನ
ಇವತ್ತಾಗಲೇ ಅದ್ರ ಬಗ್ಗೆ ಕೇಸುಗಳು ಇನ್ನೂ ನಡೀತಲೇ ಇದ್ದಾವೆ. ಆ ಯೂಟ್ಯೂಬರ್ಸ್ ಮೇಲೆ ಹಾಕಿರುವಂಥ ಕೇಸುಗಳು ಇನ್ನೂ ನಡೀತಾ ಇದ್ದಾವೆ. ಈ ಕ್ಷಣದವರೆಗೂ ಕೂಡ ನಾವು ಆ ಕೇಸ್ಗಳನ್ನು ನಾನು ಬಾಲನ್ ಅವರು ಅಟೆಂಡ್ ಮಾಡಿ ಬರ್ತಾ ಇದ್ದೀವಿ. ಈಗ ಬಹಳ ಪ್ರಮುಖವಾಗಿ ಯೋಚನೆ ಮಾಡ್ತಾ ಇರ್ಬೇಕು ಏನು ಅಂತಂದ್ರೆ, ಪೊಲಿಟಿಕಲ್ ಪಾರ್ಟೀಸು, ಅದರಲ್ಲೂ ಕೂಡ B J P B J ಪಿಯಿಂದಲೂ ಕೂಡ ಕೆಲವರು ಇದನ್ನ ಎಸ್ ಐ ಟಿನ ಸದೆಬಡಿಬೇಕು, ಎಸ್ ಐ ಟಿನ ಯಾರಾದರೂ ಮಾಡಿ ನಿಲ್ಲಿಸಬೇಕು ಅನ್ನುವಂತಹ ದುರಾಲೋಚನೆನ ಇಟ್ಕೊಂಡಾಗೆ ಇದೆ. ಇದು ಬಹುಶಃ ಆ ಪಬ್ಲಿಕ್ ಇಂಟ್ರೆಸ್ಟ್ಗೆ ಎಗೆನಿಸ್ಟ್ ಆದ್ದು, ಸಾರ್ವಜನಿಕ ಹಿತಾಸಕ್ತಿಗೆ ಎಗೆನಿಸ್ಟ್ ಆದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಯಾರ ಮೇಲೂ ಕೂಡ ನಾವು ಪರ್ಟಿಕ್ಯುಲರ್ ಆಗಿ ಆಪಾದನೆ ಮಾಡಿಲ್ಲ. ಅದೊಂದು ಅದೊಂದು ಪ್ಲೇಸ್. ನಾವು ಧರ್ಮಸ್ಥಳವನ್ನ ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಕೂಡ ನೋಡಿದ್ದೀವಿ. ಧರ್ಮಸ್ಥಳನ ನಮ್ಮ ಪ್ರತಿ ಮನೆಗಳಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಬಹಳ ಶ್ರದ್ಧೆ ಇದೆ, ಪ್ರೀತಿ ಇದೆ. ನಾವೆಲ್ಲ ಹುಂಡಿಗಳನ್ನು ಇಟ್ಕೊಂಡಿದ್ದು, ಆ ಹುಂಡಿಗಳನ್ನ ಹಣವನ್ನು ತಗೊಂಡು ಹೋಗ್ಬಿಟ್ಟು ಧರ್ಮಸ್ಥಳದ ಹುಂಡಿಗೆ ಹಾಕ್ತಾ ಇದ್ದಂತಹ ಹಿನ್ನೆಲೆಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ. ಇಷ್ಟು ಚೆನ್ನಾಗಿರುವಂತಹ ಒಂದು ಇದರಲ್ಲಿ ಏನೋ ಅನ್ಯಾಯ ನಡೀತಾ ಇದೆಯಲ್ಲ, ಅಲ್ಲಿ ಯಾಕೆ ಹೆಣ್ಮಕ್ಳು ಇಷ್ಟು ದಾರುಣವಾಗಿ ಸಾಯ್ತಾ ಇದ್ದಾರೆ, ಅಲ್ಲಿ ರೇಪ್ ಯಾಕೆ ಆಗ್ತಾ ಇದೆ, ಅಲ್ಲಿ ಬರಿಯಲ್ಸ್ ಯಾಕೆ ಆಗ್ತಾ ಇದೆ, ಕೊಲೆಗಳು ಯಾಕೆ ಆಗ್ತಾ ಇದೆ, ಇದು ಇದು ಬಹಳ ಹೀನಾಯವಾಗಿ ನಮಗೆ ನಮಗೆ ಅತ್ಯಂತ ನೋವನ್ನು ಕೊಟ್ಟಂತಹ ಇಶ್ಯೂ ಏನು ಅಂತ ಹೇಳಿದ್ರೆ ಇದೆ. ಒಬ್ಬ ಒಬ್ಬ ಶಾಲೆಗೆ ಹೋಗುವಂತಹ ಒಬ್ಬ ಹೆಣ್ಣು ಮಗಳನ್ನ ಭೀಕರವಾಗಿ ರೇಪ್ ಮಾಡಿ, ಕೊಲೆ ಮಾಡಿ ಅಲ್ಲಿ ಹೂತಾಕ್ತಾರೆ. ಆಕೆಯ ಸ್ಕೂಲ್ ಬ್ಯಾಗಿನ ಸಮೇತ, ಆಕೆಯ ಟಿಫನ್ ಕ್ಯಾರಿಯರ್ ಸಮೇತ, ಆಕೆಯ ಪುಸ್ತಕಗಳ ಸಮೇತ. ಇದು ಯಾರಿಗೂ ಕೂಡ ಹೃದಯ ಇರುವಂಥವ್ರಿಗೆ ಹೃದಯ ಕಲಕುವಂತಹ ವಿಷಯ ಇದು. ಈ ರೀತಿದ್ದು ಒಂದಲ್ಲ ಎರಡಲ್ಲ ನಡೆದಿರೋದು. ಅದು ಪದ್ಮಲತಾಯಿಂದ ಹಿಡ್ಕೊಂಡು ಅದು ಬೇರೆ ಬೇರೆ ವಾರ್ಜ ಇರ್ಬೋದು, ಅಥವಾ ಇದು ಯಮುನಾ ಇರ್ಬೋದು, ಇನ್ನೊಬ್ಬ ವೇದವಲ್ಲಿ ಇರ್ಬೋದು, ಸೌಜನ್ಯ ಇರ್ಬೋದು, ಅನೇಕ ಜನ ಅನೇಕ ಜನ ಹೆಣ್ಣು ಮಕ್ಕಳು ಈ ತರ ಸತ್ತಿರೋದಕ್ಕೆ ಕಾರಣಗಳಿದಾವೆ. ಅಲ್ಲಿಗ ಯಾವುದೋ ಒಂದು ಮೂಳೆ ಸರಿಯಾಗಿ ಸಿಗ್ಲಿಲ್ಲ ಅಂದ್ರೆ ಅದು ಸುಮಾರು ನಲವತ್ತು ವರ್ಷದ ಆರ್ಗನೈಸ್ಡ್ ಕ್ರೈಮ್, ಅದು ನಲವತ್ತು ವರ್ಷಗಳ ಕಾಲ ನಡೆದಿರುವಂತಹ ಆರ್ಗನೈಸ್ಡ್ ಕ್ರೈಮ್. ಆ ಕ್ರೈಮ್ ಅನ್ನ ನೀವು ಬರೀ ಇಪ್ಪತ್ತು ದಿವಸದಲ್ಲಿ ಸಿಗ್ಲಿಲ್ಲ, ಹದಿನೈದು ದಿವಸದಲ್ಲಿ ಸಿಗ್ಲಿಲ್ಲ, ಹದಿನೈದು ದಿವಸದಲ್ಲಿ ನಿಮ್ಗೆ ಎವಿಡೆನ್ಸ್ ಸಿಗ್ಲಿಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇದೆಯಾ ಅಂತ ನನಗಂತೂ ಅರ್ಥ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಒಂದು ನೀವು ನೋಡಿದಿರಿ, ಒಂದು ಸಣ್ಣ ಒಂದು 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 ಕ್ರೈಮ್ ನಡೆದಿದೆ. ಫಾರ್ ಎಕ್ಸಾಂಪಲ್ ದರ್ಶನ್ದು ಒಂದು ಕ್ರೈಮ್ ನಡೆದಿದೆ, ಸುಮಾರು ಒಂದು ವರ್ಷಗಳ ಕಾಲ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಯಿತು. ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳೇ ಸುಮಾರು ಉಗ್ರಪ್ಪ ವರದಿ ಪ್ರಕಾರ ನಾನ್ನೂರ ಅರವತ್ತ ಏಳು ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಇರುವಂಥದ್ದು. ಬರೀ ಒಂದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಮಿಸ್ಸಿಂಗ್ ಕಂಪ್ಲೇಂಟ್ಗಳು. ಸಾವುಗಳು ನೂರಾರು ಸಾವುಗಳಾಗಿದ್ದಾವೆ. ಪ್ರತಿದಿನ ಎಸ್ ಐ ಟಿ ಮುಂದ್ಗಡೆ ಹೊಸಬರು ಬಂದಿದೆ ಹೇಳ್ತಾ ಇದ್ದಾರೆ, ನಮ್ಮ ಮಗು ಕಳವಾಗಿದೆ. ನಿನ್ನೆ ಒಂದು ಹದಿಮೂರು ವರ್ಷದ ಮಗು ಕಳವಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಬಂದು ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಾವು ನೋಡ್ಬೇಕಾಗಿರುವಂಥದ್ದು ಹೃದಯದಿಂದ ನೋಡ್ಬೇಕಾಗಿರುವಂಥ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ಆ ನಮಗೆ ಒಂದು ಹೃದಯವಂತಿಕೆ ಇರಬೇಕು ಇಶ್ಯೂನ ನೋಡುವಂಥ ಸಂದರ್ಭದಲ್ಲಿ. ಯಾರನ್ನೋ ಪ್ರೊಟೆಕ್ಟ್ ಮಾಡೋಕ್ಕೆ, ಯಾರನ್ನೋ ನಾವು ಓಲೈಸ್ಲಿಕ್ಕೋಸ್ಕರ ಇದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಯಾರಿಗೂ ಕೂಡ ಇಲ್ಲಿ ನಡೆದಿರುತ್ತವ್ರಿಗೆ ಯಾರಿಗೂ ಕೂಡ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಲ್ಲ, ಯಾರಿಗೂ ಕೂಡ ತಮ್ಮದೇ ಆದ ವೆಸ್ಟೆಡ್ ಇಂಟ್ರೆಸ್ಟ್ಗಳಿಲ್ಲ. ನಾವೊಂದು ಸಾರ್ವಜನಿಕವಾಗಿ ಇಂಥದ್ದೊಂದು ನಡೀತಾ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಆ ಧರ್ಮಸ್ಥಳದ ಸ್ಯಾಂಕ್ಟಿಟಿನ, ಅದರ ಪವಿತ್ರತನ ನಾವು ಉಳಿಸ್ಕೋಬೇಕಾಗಿದೆ. ಆ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಬಿದ್ದಿದೆ. ಯಾಕಂದ್ರೆ ಧರ್ಮಸ್ಥಳಕ್ಕೆ ಕಳಂಕ ಬರಬಾರದು. ಧರ್ಮಸ್ಥಳದಲ್ಲಿ ಇಷ್ಟು ಹೆಣಗಳು ಬಿದ್ದಿದ್ದಾವೆ ಅಂತ ಹೇಳಿದ್ರೆ ಅದು ಕಾರಣಗಳು ಹುಡಬೇಕು, ಯಾರೋ ಹೊರಗಿನವ್ರು ಮಾಡಿರ್ಬೋದಾ ಒಳಗಿನವ್ರು ಮಾಡಿರ್ಬೋದಾ ಅನ್ನೋದನ್ನ ಕಂಡುಹಿಡಿಬೇಕು. ಅದನ್ನ ಬಹಳ ಪರ್ಟಿಕ್ಯುಲರ್ ಆಗಿ ಯಾರು ಮಾಡಿದಾರೋ ಅವ್ರಿಗೆ ನಿಜವಾಗ್ಲೂ ಕೂಡ ನ್ಯಾಯಬದ್ಧವಾಗಿ ಶಿಕ್ಷೆ ಆಗ್ಬೇಕು. ಧರ್ಮಸ್ಥಳ ಒಂದು ರಿಪಬ್ಲಿಕ್ ಅಲ್ಲ, ಧರ್ಮಸ್ಥಳ ಒಂದು ಡೆಮೊಕ್ರೆಟಿಕ್ ಇದರಲ್ಲಿ ಜುರಿಸ್ಡಿಕ್ಷನ್ ಇರುವಂತಹ ಒಂದು ಪ್ರದೇಶ. ಈ ದೇಶದ ಕಾನೂನಿಗೆ, ಈ ದೇಶದ ಸಂವಿಧಾನಕ್ಕೆ ಧರ್ಮ ಕೂಡ ಧರ್ಮಸ್ಥಳ ಕೂಡ ಒಳಪಡುತ್ತೆ ಅನ್ನೋದನ್ನ ಯಾರೂ ಮರಿಬಾರ್ದು. ಹಾಗಾಗಿ ಎಲ್ಲೇ ಕ್ರೈಮ್ ಆಗಿದ್ರು ಕೂಡ ಅದನ್ನ ನಾವು ಬಹಳ ವಸ್ತುನಿಷ್ಠವಾಗಿ ಅದ್ರ ಬಗ್ಗೆ ತನಿಖೆ ಮಾಡಿ ಅದರ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ನಿಜವಾಗಲೂ ನೊಂದವರಿಗೆ ಸಾಂತ್ವನ ಕೊಡಬೇಕು, ಸತ್ತ ಅನೇಕ ಜನರ ಆತ್ಮಗಳಿಗೆ ಸಾಂತ್ವನ ಕೊಡಬೇಕು, ಅವರ ಕುಟುಂಬಗಳಿಗೆ ಸಾಂತ್ವನ ಕೊಡಬೇಕು, ನಿಜವಾಗ್ಲೂ ಕ್ರೈಮ್ ಯಾರು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅಂತ ಒಂದೇ ಒಂದು ಕಾರಣಕ್ಕೂ ನಾವು ಹೋರಾಟವನ್ನು ತಗೊಂಡಿದ್ದೀವಿ.
ಸಾಕ್ಷ್ಯಾಧಾರ.
ನೋಡಿ, ಸಾಕ್ಷ್ಯಾಧಾರ ರಹಿತ ಆರೋಪ ಅಂತ ಹೇಳೋದಕ್ಕೆ ಸಾಕ್ಷಿಗಳನ್ನ ನಾನು ಹೇಳ್ತಾ ಇದ್ದೀನಿ, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಡೆದಿರುವಂಥ ಕ್ರೈಮು ಸಾಕ್ಷಿಗಳನ್ನ ನೀವು ಒಂದು ದಿವಸದಲ್ಲಿ ಕಂಡುಹಿಡಿಯಲಿಕ್ಕಾಗತ್ತಾ? ನಿಮ್ಗೆ ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ, ನಿಮಗೆ ಗೊತ್ತಿದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಅಂದ್ರೆ ಕಂಪ್ಲೇಂಟ್ ತಗೊಳ್ಳಲ್ಲ, ಕಂಪ್ಲೇಂಟ್ ಕೊಡೋಕೆ ಹೆದರ್ತಾರೆ, ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ಅಂದ್ರೆ ನಿಮ್ಮನ್ನೇ ಕೊಲೆ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಸಾಕ್ಷಿಗಳನ್ನ ನೀವು ಇಲ್ಲಿ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗತ್ತೆ? We need time. ಈಗ ಎಸ್ ಐ ಟಿ ಬಂದಿರೋದ್ರಿಂದ ಅದಕ್ಕೊಂದು ಅವಕಾಶ ಇದೆ. ಆ ಅವಕಾಶದ ಪ್ರಕಾರ ನಾವು ಸಾಕ್ಷ್ಯಾಧಾರಗಳನ್ನ ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ನೋಡಿ, ಮೊನ್ನೆ ಆ ಯಮುನಾ ಅವರ ಅತ್ತಿಗೆ, ಅಂದ್ರೆ ಅಲ್ಲಿ ಸತ್ತಂತಹ ಆ ವ್ಯಕ್ತಿಯ ಹೆಂಡತಿ ಬರೆದಿರುವಂತಹ ಲೆಟರ್ ಸಿಕ್ಕಿದೆ. ಆ ಲೆಟರ್ ಏನ್ ಹೇಳುತ್ತೆ, ಎಸ್ ಪಿಗೆ ಬರೀತಾರೆ ಇದು ತನಿಖೆ ಆಗ್ಬೇಕು ಅಂತ ಹೇಳ್ಬಿಟ್ಟು. ಆ ಲೆಟರ್ ಬಗ್ಗೆ ಏನು ಆಕ್ಷನ್ ತಗೊಂಡಿಲ್ಲ. ಅನೇಕ ಜನ ಈಗ ಕೇರಳದಲ್ಲಿ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ ಅಂದ್ರೆ ಏನರ್ಥ? ಇಲ್ಲಿ ಮಾಡುವಂತಹ ಇಲ್ಲಿ ಕಂಪ್ಲೇಂಟ್ ಲಾಡ್ಜ್ ಲಾಡ್ಜ್ ಮಾಡುವಂತಹ ಪರಿಸ್ಥಿತಿ ಇಲ್ಲ ಅಂತ ತಾನೇ ಅರ್ಥ. ಇಲ್ಲಿ ಧೈರ್ಯ ಇಲ್ಲ ಅಂತ ತಾನೇ ಅರ್ಥ. ಹಂಗಂದ್ರೆ ಯಾವ ದುಷ್ಟಶಕ್ತಿಗಳು ಇವ್ರನ್ನೆಲ್ಲ ಹೆದರಿಸ್ತಾ ಇದ್ದಾವೆ, ಈ ಸಾಕ್ಷಿಗಳೆಲ್ಲ ಯಾರು ನಾಶ ಮಾಡ್ತಾ ಇದ್ದಾವೆ, ಇವೆಲ್ಲವೂ ಕೂಡ ನಾವು ಎಸ್ ಐ ಟಿ ಮೂಲಕ ತಿಳ್ಕೋಬೇಕಾಗಿದೆ. ಎಸ್ ಐ ಟಿ ತನಿಖೆ ಮುಂದುವರಿಸಬೇಕು. ಯಾವುದೇ ಅದ್ರ ಮೇಲೆ ಒತ್ತಡಗಳು, ಪೊಲಿಟಿಕಲ್ ಒತ್ತಡಗಳು ಬೀಳಬಾರ್ದು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ ಆಗಿದೆ.
ಸರ್, ತಿಮರೋಡಿ ಅರೆಸ್ಟ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ.
ತಿಮರೋಡಿ ಅವ್ರನ್ನ ಬಂಧನ ಮಾಡಿದ್ದಾರೆ ಅಂತ ನನ್ಗೆ ಈಗ ತಾನೇ ಗೊತ್ತಾಯ್ತು. ಯಾವ ಕೇಸಿನ ಆಧಾರದ ಮೇಲೆ ಮಾಡಿದ್ದಾರೆ ಅಂತೇಳಿ ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ತಿಳ್ಕೊಳ್ತೀನಿ. ಮತ್ತೆ ಬೇರೆ ವಿಷಯಗಳಲ್ಲಿ ನಮ್ಮ ಆ ಇವತ್ತು ಏನೋ ಮೀಡಿಯಾದಲ್ಲೆಲ್ಲ ಬರ್ತಾ ಇತ್ತಂತೆ, ಸಮೀರು ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಅಂತ.
ಸಮೀರ್.
ಸಮೀರು ಮೂರು ಗಂಟೆವರೆಗೂ ಕೂಡ ನನ್ನ ಜೊತೆಯಲ್ಲೇ ಇದ್ದ. ಯಾಕಂತಂದ್ರೆ ಆತ ಬ್ರೀಫ್ ಮಾಡಬೇಕಾಗಿತ್ತು ನನಗೆ. ಇವತ್ತು ಸಮೀರ್ ಕೇಸೆ ಮಧ್ಯಾಹ್ನ ಇದ್ದಿದ್ರಿಂದಾಗಿ ನನಗೆ ಬ್ರೀಫ್ ಮಾಡಬೇಕಾಗಿತ್ತು. ಬ್ರೀಫ್ ಮಾಡ್ಬೇಕು ನಮ್ಮ ಆಫೀಸಲ್ಲೇ ಇದ್ದ. ನಮ್ಮ ಆಫೀಸಲ್ಲಿ ಇದ್ದಾಗ ನಾವು ನಾರ್ಮಲಿ ಏನ್ ಮಾಡ್ತೀವಿ, ನಮ್ಮ ಆಫೀಸ್ಗೆ ಬಂದಾಗ ಫೋನ್ ಆಫ್ ಮಾಡು ಅಂತ ಹೇಳ್ತೀವಿ. ಯಾಕಂದ್ರೆ ಬೇರೆ ಫೋನ್ಗಳು ಬರಬಾರ್ದು, ಡಿಸ್ಟರ್ಬ್ ಆಗಬಾರ್ದು. ಅದಕ್ಕೋಸ್ಕರ ಬ್ರೀಫ್ ಮಾಡ್ತಾ ಇದ್ದ. ನಮ್ಮ ಜೊತೆಯಲ್ಲೇ ಇದ್ದ ಸಮೀರು. ಅವನೆಲ್ಲೂ ಓಡೋಗುವಂತವನಲ್ಲ, ಅವನು ಹೀರೋ, ಅವನ ಯಾಕೆ ಓಡೋಗ್ತಾನೆ ಹೇಳಿ? ಯಾಕಂದ್ರೆ ಇಷ್ಟು ಜನರ ವಿಸಿಲ್ ಬ್ಲೋವರ್ ಅವನೊಬ್ಬ ಮಾಡ್ತಾನೆ ಅಂತ ಹೇಳಿದ್ರೆ ಅವನು ಹೆಂಗ್ ಓಡೋಗ್ತಾನೆ? ಅವನು ಓಡೋಗುವಂತಹ ಹಿನ್ನೆಲೆಯಿಂದ ಬಂದವನಲ್ಲ ಅವನು. ನಿಜವಾಗ್ಲೂ ಕೂಡ ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ನಿಂತಿರುವಂತಹ ಒಬ್ಬ ಹುಡುಗ. ಅವ್ನಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕು.
ಸರ್, ನಿನ್ನೆ.